ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ದಿನಾಂಕ ಇಪ್ಪತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಚುನಾವಣೆ ನಡೆಯಿತು. ಚುನಾವಣಾ ಕಣದಲ್ಲಿ ಇಪ್ಪತ್ಮೂರು ಮಂದಿ ಒಟ್ಟಾರೆ ಸ್ಪರ್ಧಿಗಳು ಸ್ಪರ್ಧಿಸಿದರು. ಎನ್ ಜವರೇಗೌಡ ನೇತೃತ್ವದ ಹನ್ನೊಂದು ಮಂದಿ ತಂಡ ಜಯ ಸಾಧಿಸಿದೆ ಎಂದು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಅಧಿಕಾರಿಗಳಾದ ಕೆಟಿ ಉಮೇಶ್ ರವರು ತಿಳಿಸಿದರು. ಗೆಲುವು ಸಾಧಿಸಿದ ತಂಡದವರಿಗೆ ಗ್ರಾಮದ ಮುಖಂಡರಾದ ಹಿರೇಗೌಡ, ಕೆಂಪೇಗೌಡ, ನಂಜುಂಡಸ್ವಾಮಿ, ಮಂಚೇಗೌಡ, ಕೆಂಪಯ್ಯ, ಸುರೇಶ್, ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಾಧರ್, ಮಾಜಿ ಅಧ್ಯಕ್ಷ ಮಹದೇವ, ಅಕ್ಕೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅಶೋಕ್ ಹಾಗೂ ಯಲಿಯೂರು ಗ್ರಾಮಸ್ಥರು ಅಭಿನಂದಿಸಿದರು. ಜಾಹೀರಾತು ಸುದ್ದಿಗಾಗಿ ಸಂಪರ್ಕಿಸಿ ಚೇತನ್ ಟಿವಿ ಚನ್ನಪಟ್ಟಣ ಎಂಟು ಎರಡು ಒಂದು ಏಳು ಆರು ಸೊನ್ನೆ ಆರು ನಾಲ್ಕು ಏಳು ಎಂಟು. ನಮ್ಮ ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಪ್ರೋತ್ಸಾಹಿಸಿ.
ರಮ್ಮು ಎತ್ತರಮ್ಮು. ಹಾ, ಹಂಗೆ ಹಿಂಗನ್ನಿ ಹಂಗೆ ಹಿಂಗೆ ಟಾಟಾ ಅಲ್ಲ.
ಸಿಕ್ಕಿದೆ. ನ್ಯಾಯಕ್ಕಾಗಿ ಹೋರಾಡಿದ ಎರಡ್ ಸಾವಿರದ ಹತ್ತೊಂಬತ್ತು ಹೋರಾಡಿದ ತಂಡಕ್ಕೆ, ಗ್ರಾಮಸ್ಥರಿಗೆ ಹಾಗೂ ಓಟ್ ಹಾಕಿದ ಎಲ್ಲ ಉತ್ಪಾದಕರಿಗೆ ಧನ್ಯವಾದಗಳು. ಏನು ರೈತರುಗಳು ಏನು ಅದು ಆಕಾಂಕ್ಷೆ ಬೋನಸ್ ಕೊಡಿಸೋದಾಗ್ಲಿ ಆರು ವರ್ಷದ್ದು, ಮತ್ತು ಇನ್ನು ರೈತರಿಗೆ ಏನೋ ಸವಲತ್ತು ಕೊಡ್ಬೇಕು ಎಲ್ಲ ಕೊಡ್ತೀವಿ ಅಂತ ನಾನು ಈ ಗ್ರಾಮಸ್ಥರ ಪರವಾಗಿ ಹೇಳ್ತಾ ಇದ್ದೀನಿ.
ಎಷ್ಟು ವರ್ಷ ಆಯ್ತಪ್ಪ ಇದು ಚುನಾವಣೆ ನಡೆದಿ?
ಚುನಾವಣೆ ನಡೆದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಆರು ವರ್ಷ ಆರು ವರ್ಷದಿಂದ ನ್ಯಾಯಯುತವಾಗಿ ಹೋರಾಡಿದ ತಂಡಕ್ಕೆ ಜಯ.